ಹೇಳಿದ ರೀತಿಯಲ್ಲಿ ಮೂರುವರೆ ವರ್ಷದ ಕಾಲ ನಿರಂತರವಾಗಿ ಇಡೀ ನಮ್ಮ ಲಿಂಗಾಯತ panchasali ಸಮಾಜದವರು ನಾವೆಲ್ಲರೂ ಮನೆ ಮಠ ಬಿಟ್ಟು ನಿರಂತರವಾಗಿರ್ತಕ್ಕಂಥ ಹೋರಾಟ ಮಾಡ್ತಾ ಬಂದಿದ್ದೇವೆ. ನಮ್ಮ ಹೋರಾಟಕ್ಕೆ ಹಿಂದಿನ ಬಸವರಾಜ ಬೊಮ್ಮಾಯಿ ನೇತೃತ್ವದ ಸರ್ಕಾರ ಕೊನೆ ಗಳಿಗೆಯಲ್ಲಿ ನಮಗೆ ಹೊಸ ಪ್ರವರ್ಗವನ್ನು ಸೃಷ್ಟಿ ಮಾಡಿತು. ಎಲ್ಲ ಲಿಂಗಾಯತನ ಸೇರಿಸಿ ನಮಗೆ ಟೂ ಡಿ ಅಂತ ಹೊಸ ಪ್ರವರ್ಗ ಸೃಷ್ಟಿ ಮಾಡಿತು. ಆದರೂ ಅದನ್ನು ಸ್ವಾಗತ ಮಾಡಿದ್ವಿ. ಕಾರಣ ಅಂದರೆ ಇಷ್ಟು ಹೋರಾಟಕ್ಕೆ ನಾವು ತ್ರೀ ಎನ್ನುವಂಥ ಪ್ರವರ್ಗದಲ್ಲಿದ್ವಿ, ಒಂದು ಟೂ ಎನ್ನುವಂಥ ಪ್ರವರ್ಗ ಶಿಫ್ಟ್ ಆಗುವಂಥದ್ದು ಒಂದು ಸಮಾಧಾನ. ಕೊನೆಗೆ ಸ್ವಲ್ಪದ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಸ್ವಾಗತ ಮಾಡಿದ್ವಿ. ಆದರೆ ಅವರ ಆದೇಶ ಪತ್ರವನ್ನು ಕೊಟ್ಟು ಮರುದಿವಸನೇ ನೀತಿ ಸಂಹಿತೆ ಬಂತು, ಹೊಸ ಸರ್ಕಾರ ರಚನೆ ಆಯಿತು, ಇಂಪ್ಲಿಮೆಂಟ್ ಆಗಲಿಲ್ಲ. ಮತ್ತು ಈ ಮುಖ್ಯಮಂತ್ರಿಗಳು ಅಧಿಕಾರಕ್ಕೆ ಬಂದ ತಕ್ಷಣವೇ ನಮ್ಮೆಲ್ಲ ಶಾಸಕರು ಹೋಗಿ ಮನವಿ ಮಾಡ್ಕೊಂಡು, ಫಸ್ಟ್ ಟೈಮ್ ಸಿ ಎಂ ಆಗಿದ್ದಾರೆ, ಒಂದು ರಿಕ್ವೆಸ್ಟ್ ಕೊಡೋಣ ಅಂತ ಮನವಿ ಮಾಡಿಕೊಂಡು, ಅವ್ರು ನಾನು ಈಗ ತಾನೇ ಸಿ ಎಂ ಆಗೇನಿ, ಒಂದು ತಿಂಗಳು ಬಿಟ್ಟು ನಾನು ಮೀಟಿಂಗ್ ಕರಿತೇನೆ, ನನಗೆ ಅವಕಾಶ ಕೊಡ್ರಿ ಅಂತ. ಒಂದು ತಿಂಗಳು ಬಿಟ್ಟು ಏನೂ ಮಾಡಲೇ ಇಲ್ಲ. ಅದಕ್ಕೆ ನಮ್ಮ ಜನ ಪ್ರಶ್ನೆ ಮಾಡಿ ಶುರು ಮಾಡಿದ್ರು. ಬಿ ಜೆ ಪಿ ಸರ್ಕಾರ ಇದ್ದಾಗ ಹೋರಾಟ ನಿರಂತರ ಇತ್ತು. ಸರ್ಕಾರ ರಚನೆ ಎರಡು ತಿಂಗಳಾಯಿತು, ನೀವು ಸುಮ್ಮ ಕುಂತೀರಿ, ಹೋರಾಟ ಶುರು ಮಾಡಿರಿ. ಯಾವುದೇ ಮುಖ್ಯಮಂತ್ರಿಗಳು ಹೋರಾಟ ಮಾಡದೆ ಹೊರತು ಅವ್ರ ಕಣ್ ತೆರಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾನೇನು ಮಾಡಿದೆ, ಒಂದೇ ಸರಿ ಉಗ್ರ ಹೋರಾಟ ಮಾಡೋದು ಬೇಡ ತಿಳ್ಕೊಂಡು ದೇವರ ಪೂಜೆಯೊಂದಿಗೆ ಹೋರಾಟ ಮಾಡೋಣ, ನಮ್ಮೆಲ್ಲರ ಲಿಂಗಾಯತರ ಆ ಇಷ್ಟಲಿಂಗದ ಪೂಜೆಯೊಂದಿಗೆ ಇಡೀ ರಾಜ್ಯಾದ್ಯಂತ ಒಂಬತ್ತು ತಿಂಗಳ ಕಾಲ ಪ್ರತಿ ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡಿ ನಿರಂತರವಾಗಿ ಹೋರಾಟ ಮಾಡಿದರೂ ಸರ್ಕಾರ ಏನು ಗಮನ ಕೊಡಲಿಲ್ಲ. ಯಾವಾಗ ವಿಧಾನಸೌಧಕ್ಕೆ ಮುಕ್ತಿ ಆಗ್ತೀವಿ ಅಂತಂದ್ವಿ, ಮತ್ತೊಮ್ಮೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಮನವಿ ಮಾಡಿಕೊಂಡಾಗ ಅವ್ರು ಯಾವಾಗ ಧ್ವನಿ ಕೂಡಿಸಿದ್ರು, ನಮ್ಮ ಸಮಾಜದ ಶಾಸಕರೆಲ್ಲರೂ ಹೋಗಿ ಮುಖ್ಯಮಂತ್ರಿ ಒತ್ತಡ ಹಾಕಿದ್ರು. ಸ್ವಾಮೀಜಿಯವರು ನೀವು ಮಾತು ಕೊಟ್ಟಿದ್ವಿ ಬೆಂಗಳೂರಲ್ಲಿ, ಮಾತನ್ನ ನಡ್ಕೊಳ್ಳಿಲ್ಲ, ಅದಕ್ಕೆ ಹೋರಾಟ ಶುರು ಮಾಡಿದ್ರೆ. ಬೆಳಗಾವಿ ಸುವರ್ಣ ವಿಧಾನಸಭಾ ಅಧಿವೇಶನ ಐತಿ, ಒಂದು ಮೀಟಿಂಗ್ ಕರಿ ಅಂತೇಳಿ ನಾವೆಲ್ಲ ಶಾಸಕರು ಒತ್ತಡ ಹಾಕಿದ್ರು. ಅವಾಗ ಯಾವಾಗ ಹತ್ತು ಲಕ್ಷ ಹತ್ತು ಸಾವಿರ ಮಂದಿ ಕೂಡಿ ಮುತ್ತಿಗೆ ಆಗ್ತದೆ ಗೊತ್ತಾದ್ಮೇಲೆ ಮುಖ್ಯಮಂತ್ರಿ ಎಚ್ಚೆತ್ಕೊಂಡು ಡಿಸೆಂಬರ್ ಹನ್ನೆರಡನೇ ತಾರೀಕಿಗೆ ಸಭೆ ಕರೆದು ಸುವರ್ಣ ವಿಧಾನಸೌಧದಲ್ಲಿ ಸಭೆ ಕರೆದು, ಸ್ವಾಮೀಜಿ ನನಗೆ ಇದೊಂದು ಸಾರಿ ಅವಕಾಶ ಕೊಡ್ರಿ, ನಾನು ಬೆಳಗಾವಿಯಿಂದ ಬೆಂಗಳೂರಿಗೆ ಹೋದ ತಕ್ಷಣ ಮೀಟಿಂಗ್ ಕರಿತೀನಿ ಅಂತ. ಆದರೆ ಇವತ್ತಿನವರೆಗೂ ಒಂದು ವಾರ ಟೈಮ್ ತಗೊಂಡು ನಾವು ಒಂದು ತಿಂಗಳು ಟೈಮ್ ಕೊಟ್ಟೆ, ಇವತ್ತಿನ ಮುಖ್ಯಮಂತ್ರಿ ಕರಲಿಲ್ಲ. ಎಂ ಪಿ ಎಲೆಕ್ಷನ್ ಆದಮೇಲೆ ನಮ್ಮ ಶಾಸಕರಿಗೆ ಒತ್ತಡ ಹಾಕಿದ್ರು, ನೋಡಪ್ಪ ಹಿಂದಿನ ಬಸವರಾಜ ಬೊಮ್ಮಾಯಿ ನೇತೃತ್ವದ ಸರ್ಕಾರದಲ್ಲಿ ಅವತ್ತು ಸ್ಪೀಕರ್ ಅವರು ಪರ್ಮಿಷನ್ ಕೊಡದಿದ್ದಾಗ ಬಸವನ ಪಾಟೀಲ್ ಯತ್ನಾಳ್ ಅವರು ಅನೇಕರು ಶಾ ಬಾವಿಗಳು ಹೋರಾಟ ಮಾಡ್ತಾಯಿದ್ರು. ಒಂದು ವೇಳೆ ಅವತ್ತಿನ ಯಡಿಯೂರಪ್ಪನವರು ಸಹ ಅನೇಕ ಬಾರಿ ಸ್ಪೀಕರ್ ಅವ್ರಿಗೆ ನೀವು ಮಾತಾಡಿ ಕೊಡಬೇಡ್ರಿ ಅಂತ ಅಂದಾಗೂ ಸಹ ಗೌಡರು ಜಗಳ ಮಾಡಿಕೊಂಡು ಹೋರಾಟ ಮಾಡಿ ನಮ್ಮ ಅಧಿವೇಶನದಲ್ಲಿ ನಮ್ಮ ಸಮಾಜದ ಚರ್ಚೆ ನಡೀತಾ ಇತ್ತು. ಹಂಗಾಗಿ ನಮ್ಮ ಹೋರಾಟಗಾರರಿಗೆ ಒಂದು ರೀತಿ ಸ್ಫೂರ್ತಿ ಬರ್ತಿತ್ತು, ನೋಡಪ್ಪ ನಮ್ಮ ಪರವಾಗಿ ಚರ್ಚೆ ಮಾಡ್ತಿದ್ದಾರೆ, ನಮ್ಮ ಶಾಸಕರು ಧ್ವನಿ ಎತ್ತಿದ್ದಾರೆ ಅಂತ ಹೇಳಿ ಈಗ ಎಲ್ಲರೂ. ಮತ್ತು ಅವತ್ತಿನ ರೂಲಿಂಗ್ ಪಾರ್ಟಿಗಿದ್ದವ್ರು ಅಷ್ಟೇ ಮಾಡ್ತಿದ್ದಿಲ್ಲ, ಆಪೋಸಿಷನ್ ಪಾರ್ಟಿಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಧ್ವನಿಗೂಡಿಸ್ತಾ ಇದ್ರು. ಸಿದ್ದು ಸೌದೆಯವರು, ಅರವಿಂದ್ ಬೆಲ್ಲದವರು ಎಲ್ಲರೂ ಸಹ. ಆ ಹಿನ್ನೆಲೆ ಒಳಗೆ ಹೋರಾಟಗಾರರ ಒಂದು ರೀತಿ ಮನವರಿಕೆ ಆಗ್ತಿತ್ತು. ನಮ್ಮ ಹೋರಾಟದ ಜೀವನಕ್ಕೆ ಲಕ್ಷಣವಾಗಿತ್ತು. ಪ್ರತಿ ಅಧಿವೇಶನದಲ್ಲಿ ಯಾವಾಗ ನಮ್ಮದು ಜನವರಿ ತಿಂಗಳು ಪಾದಯಾತ್ರೆ ಶುರುವಾದ್ವಿ, ಮೊದಲ ಅಧಿವೇಶನ ಎರಡು ಸಾವಿರದ ಇಪ್ಪತ್ತೊಂದು ಫೆಬ್ರವರಿ ಒಂದನೇ ತಾರೀಕೇನು ಎರಡನೇ ತಾರೀಕಿನ ಅಧಿವೇಶನ ಆಯಿತು. ಅವತ್ತಿಂದ ಇವತ್ತು ಎಲ್ಲ ಅಧಿವೇಶನ ಮಾತಾಡ್ತಿದ್ರು. ಈ ಸರ್ಕಾರ ಬಂದ ಮೇಲೆ ನಮ್ಮ ಜನಾಂಗದ ಹೋರಾಟದಲ್ಲಿ ಇದ್ದಂಥ ಅನೇಕ ಶಾಸಕರು, ಅನೇಕ ಮಾಜಿಗಳು ಶಾಸಕರಾಗಿದ್ದಾರೆ, ಅನೇಕ ಮಾಜಿಗಳು ಮಂತ್ರಿಗಳಾಗಿದ್ದಾರೆ. ಅದಕ್ಕೆ ನೀವು ಮಾತಾಡ್ರಿ ಅಂತೇಳಿ ಅವ್ರ ಮನೆ ಬಾಗಿಲಿಗೆ ಹೋಗಿ ಬಂದೆ. ಅಂದರೆ ಕೊನೆ ಪಕ್ಷ ಗುರುಗಳು ಹೋಗೋದ್ರಿಂದ ಅವ್ರಿಗೆ ತಮ್ಮ ಜವಾಬ್ದಾರಿ ಹೆಚ್ಚಾಗಲಿ, ಗುರುಗಳನ್ನು ನಮ್ಮ ಮನೆಯವರಿಗೆ ಬಿಡ್ಕೊಂಡಿಲ್ಲ ಅಂತೇಳಿ ಈ ಒಂದು ಪ್ರಜ್ಞೆ ನೋಡಿ ಅವ್ರು ಮಾತಾಡಲಿ ಅಂತೇಳಿ ಇಪ್ಪತ್ತು ಜನ ನಮ್ಮ ಸಮಾಜ ಎಲ್ಲ ಶಾಸಕರ ಮನೆಗೆ ಹೋಗಿ ಆಗ್ರಹ ಪತ್ರ ಕೊಟ್ವಿ. ನಾವು ಹೋದಾಗ ಪಾಪ ಅವರು ಭಾಳ ಭಕ್ತಿಯಿಂದ ಸ್ವಾಗತ ಮಾಡಿದ್ರು. ಅಧಿವೇಶನದಲ್ಲಿ ಮಾತಾಡ್ತೀವಿ ಸ್ವಾಮೀಜಿ ಅಂತ ಮಾತು ಕೊಟ್ಟಿದ್ರು. ಅಧಿವೇಶನದಲ್ಲಿ ಮಾತಾಡಲಿಕ್ಕೆ ಸ್ಪೀಕರ್ ಅವರಿಗೆ ಪತ್ರವನ್ನು ಬರೆದ್ರು. ನಮ್ಮ ಇಪ್ಪತ್ತು ಜನ ಶಾಸಕರು ಪತ್ರ ಬರೆದು ಸಹಿ ಮಾಡಿಕೊಟ್ರು. ಆದರೆ ನಮ್ಮ ವಿಧಾನಸಭಾ ಅಧ್ಯಕ್ಷ ಆಗಿರ್ತಕ್ಕಂಥ ಸ್ಪೀಕರ್ ಅವರು ಒಂದು ದಿನನೂ ಮಾತಾಡಲಿಕ್ಕೆ ಅವಕಾಶ ಕೊಡಲಿಲ್ಲ. ಸುಮಾರು ಒಂಬತ್ತು ದಿನ ಅಧಿವೇಶನ ಆಯಿತು. ಒಂದು ಒಂದು ಜನಾಂಗದ ಮೀಸಲಾತಿ ಕುರಿತು ಚರ್ಚೆ ಮಾಡಲಿಕ್ಕೆ ಇಪ್ಪತ್ತು ಜನ ಶಾಸಕರು ಸೈನ್ ಮಾಡಿ ಕೊಟ್ಟಾಗ ಸಹ ಅವ್ರು ಮಾತಾಡಲಿಕ್ಕೆ ಅವಕಾಶ ಕೊಟ್ಟರು. ಇದರಿಂದ ಏನಾಯ್ತಪ್ಪ ಅಂದರೆ ನಮ್ಮ ಶಾಸಕರ ಧ್ವನಿಯನ್ನು ಅಡಗಿಸುವಂಥ ಪ್ರಯತ್ನ ನಡೀತಿದೆ ಅನ್ನುವಂಥ ಒಂದು ಅನುಮಾನ ವ್ಯಕ್ತವಾಗ್ತದೆ. ಹಾಗಾಗಿ ನಾವು ಕೂಡಲೇ ನಮ್ಮೆಲ್ಲ ವಕೀಲರು ಬೆಂಗಳೂರಲ್ಲಿ ಸಭೆ ಕೂಡಿ ರಾಜ್ಯಪಾಲರಿಗೆ ಕಂಪ್ಲೇಂಟ್ ಕೊಟ್ಟು ಸ್ಪೀಕರ್ ವಿರುದ್ಧವಾಗಿ ಶಾಸಕರ ಹಕ್ಕನ್ನು ಮೊಟಕುಗೊಳಿಸಕತ್ತಾರೆ. ಇಷ್ಟು ಮಟ್ಟಿಗೆ ಹೋರಾಟ ನಿರಂತರ ನಡೀತಿದೆ. ಕೊನೆಗೆ ನಮ್ಮೆಲ್ಲ ಜನ ಹೇಳಕತ್ತಿದ್ರು, ಆಯ್ತು ಸ್ವಾಮೀಜಿ, ಸ್ಪೀಕರ್ ಅವರು ಪತ್ರ ಕೊಟ್ಟಿಲ್ಲ, ಅಕಸ್ಮಾತ್ ಸ್ಪೀಕರ್ ಅವರು ಅವಕಾಶ ಕೊಡದೇ ಇದ್ದಾಗ ಸಭಾತ್ಯಾಗ ಮಾಡ್ಬೇಕಾಗಿತ್ತು. ಸಭಾತ್ಯಾಗ ಮಾಡ್ಲಿಕ್ಕೆ ಆಗದೇ ಇದ್ರು ಕೊನೆ ಸಿ ಎಂ ಹತ್ರ ಹೋಗ್ಬೇಕಾಗಿತ್ತು. ನೋಡ್ರಿ ಮುಖ್ಯಮಂತ್ರಿಗಳೇ, ನೀವು ಎರಡು ಬಾರಿ ಮಾತು ಕೊಟ್ಟಿದ್ದೀರಿ, ಇವತ್ತಿನವರೆಗೂ ಕಾನೂನು ತಜ್ಞ ಸಭೆನೇ ಕರೆದಿಲ್ಲ, ಸಂವಿಧಾನ ತಜ್ಞ ಸಭೆ ಕರೆದ ಒತ್ತಡ ಹಾಕ್ಬೇಕಾಗಿತ್ತು, ಅದನ್ನೂ ಮಾಡಲಿಲ್ಲ. ಕೊನೆ ಪಕ್ಷ ಮಾಧ್ಯಮದವರು ಇದ್ರಲ್ಲ, ನಿಮ್ಮ ಹತ್ರ ಬಂದ್ಬಿಟ್ಟಾದ್ರೂ ನಾವಿಷ್ಟೆಲ್ಲ ಶಾಸಕರು ಪತ್ರ ಕೊಟ್ಟಿವಿ, ಪತ್ರವನ್ನು ತೋರಿಸ್ಬಿಟ್ಟು ನಮಗೆ ಮಾತಾಡಿ ಸ್ಪೀಕರ್ ಅವಕಾಶ ಕೊಟ್ಟು ನಮಗೆ ಅನ್ಯಾಯ ಮಾಡಿದ್ದಾರೆ, ಅವಮಾನ ಮಾಡಿದ್ದಾರೆ ಅಂತ ಹೇಳಿ ಅದನ್ನು ಖಂಡಿಸುವಂತ ಪ್ರಯತ್ನ ಮಾಡಿದರೆ ನಮ್ಮ ಜನಕ್ಕೆ ಸ್ವಲ್ಪ ಮಟ್ಟಿಗೆ ಎಲ್ಲೇ ಒಂದ್ ಕಡೆ ಪ್ರಯತ್ನ ಮಾಡಕತ್ತಾರಪ್ಪ ನಮ್ಮ ಶಾಸಕರು ಅಂತ ಅದನ್ನೂ ಮಾಡಲಿಲ್ಲ. ಆಯ್ತು, ನಿಮ್ಗೆ ಅದನ್ನೂ ಮಾಡೋಕ್ಕಾಗಿಲ್ಲ. ಕೊನೆ ಪಕ್ಷ ಹೋರಾಟಗಾರರು ಬಂದು ಉಪನ್ನ ಬಂದು ಮುಂಚೆ ಹೆಂಗೆ ಬರ್ತಿದ್ರಿ ಹಂಗಾರು ಬಂದಿಲ್ಲ, ನಾವು ಹೋರಾಟ ಮಾಡಿದ್ವಿ ಸ್ವಾಮೀಜಿ, ಹೋರಾಟ ಮಾಡಿದ್ರು ಮುಖ್ಯಮಂತ್ರಿಗಳು ಎಚ್ಚೆತ್ಕೊಳ್ಳಿ ಅಂತ ಅದನ್ನು ಮಾಡಲಿ. ಹಾಗಾಗಿ ಜನರಿಗೆ ಏನಾಯ್ತು, ಶಾಸಕರು ಅವ್ರಿಗೊಂದು ಸಂದರ್ಭ ಇತ್ತು, ಅವ್ರು ದುಡ್ದಾರ, ಅವ್ರ ಬಗ್ಗೆ ನಾವು ಬೇಸರ ಮಾಡ್ಕೊಂಡು ಬೇಡ. ಇನ್ನು ನ್ಯಾಯಾಂಗವನ್ನ ಬಲಿದಂತ ನಮ್ಮ ಜನಾಂಗದಲ್ಲಿರ್ತಕ್ಕಂಥ ವಕೀಲರನ್ನು ಸಂಘಟನೆ ಮಾಡಿ ವಕೀಲರ ಮೂಲಕ ಒಂದು ಒತ್ತಡ ಹಾಕೋ ಪ್ರಯತ್ನ ಮಾಡಿ. ಯಾಕಂದ್ರೆ ಸ್ವತಃ ರಾಜ್ಯದ ಮುಖ್ಯಮಂತ್ರಿಗಳು ವಕೀಲರಾಗಿದ್ದಂಥವ್ರು, ಅವ್ರು ಎಲ್ಲೇ ಒಂದ್ ಕಡೆ ವಕೀಲರ ಬಗ್ಗೆ ಗೌರವ ಇದೆ ಅಂತ ನಾವೆಲ್ಲ ಅನ್ಕೊಂಡಿದ್ದೀವಿ. ಈ ಹಿಂದೆ ಮೈಸೂರಲ್ಲಿ ಬಹಳ ದೊಡ್ಡ ವಕೀಲರ ಸಮ್ಮೇಳನವನ್ನು ಅವ್ರು ಮಾಡಿದ್ರು. ಹಾಗಾಗಿ ನಮ್ಮ ಸಮಾಜದ ಎಲ್ಲ ವಕೀಲರು ಇಲ್ಲ, ಮುಖ್ಯಮಂತ್ರಿಗಳು ಬಹುತೇಕ ವಕೀಲರಿಗೆ ಗೌರವ ಕೊಡ್ತಾರೆ.
ಶಾಸಕರನ್ನ ಕಡೆಗಣಿಸಿರ್ಬೋದು, ನಿಮ್ಮ ಹೋರಾಟವನ್ನು ನಿರ್ಲಕ್ಷ್ಯ ಮಾಡಿರ್ಬೋದು, ವಕೀಲರನ್ನ ಯಾವ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡೋ ಸಾಧ್ಯ ಇಲ್ಲ. ಒಂದು ಪ್ರಯತ್ನ ಮಾಡಿರಿ ಸ್ವಾಮೀಜಿ ಅನ್ನೋ ಕಾರಣಕ್ಕೆ ಈಗಾಗಲೇ ಬೆಳಗಾವಿ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ, ವಿಜಯಪುರ ಜಿಲ್ಲೆ, ಕೊಪ್ಪಳ ಜಿಲ್ಲೆ, ಗದಗ ಜಿಲ್ಲೆ, ಗುಲ್ಬರ್ಗ ಜಿಲ್ಲೆ, ದಾವಣಗೆರೆ ಜಿಲ್ಲೆ, ಬೆಂಗಳೂರು ಜಿಲ್ಲೆ, ಮೈಸೂರು ಜಿಲ್ಲೆ, ಎಲ್ಲ ಕಡೆಯೂ ಸಹ ಗದಗ ಜಿಲ್ಲೆ ಎಲ್ಲ ಕಡೆ ಫಸ್ಟ್ ಟೈಮ್ ಪಂಚಮಸಾಲಿಗಳು ಎಂದೂ ನಾವು ವಕೀಲರು panchasali ಹೆಸರು ನಾವಿನ್ನೂ ಸಂಘಟನೆ ಆಗಿದ್ದಿಲ್ಲ. ಯಾಕಂದ್ರೆ ನಾವು ಇವತ್ತು ನಮ್ಮೆಲ್ಲರ ಮನವಿ ಮೇರೆಗೆ ಎಲ್ಲ ವಕೀಲರು ನಾವೇ ಜನಾಂಗ ಹುಟ್ಟಿದ್ದೀವಿ, ನಮ್ಮ ಕಾನೂನು ಜ್ಞಾನವನ್ನು ಹೋರಾಟಕ್ಕೆ ನಾವು ಮುಡುಪಾಗಿಡ್ತೀವಿ, ನಮ್ಮ ಹಕ್ಕನ್ನ ಕೇಳಲಿಕ್ಕೆ ನಿಮ್ಮ ಹೋರಾಟ ಬೆಂಬಲ ಕೊಡ್ತೀವಿ. ಇವತ್ತು ರಾಜ್ಯಾದ್ಯಂತ ಎಲ್ಲ ಕಡೆ ವಕೀಲರು ಫಸ್ಟ್ ಟೈಮ್ ಒಂದೇ ವೇದಿಕೆ ಕೂಡ್ತಾ ಇದ್ದಾರೆ, ಚರ್ಚೆ ಮಾಡ್ತಿದ್ದಾರೆ. ನಮ್ಮ ಹಕ್ಕನ್ನ ಕೇಳಕ್ಕೆ ತಪ್ಪೇನೈತೆ, ನಾವು ಹೋರಾಟ ಧುಮುಕ್ತೀವಿ. ಪಂಚಮಸಾಲಿಗಳಿಗೆ ಟು ಎ ಮೀಸಲಾತಿ, ಉಳಿದ ಎಲ್ಲ ಲಿಂಗಾಯತರಿಗೂ ಒ ಬಿ ಸಿ ಮೀಸಲಾತಿ ನ್ಯಾಯಯುತ ಹಕ್ಕಿದೆ ಕೇಳಬೇಕು ಅಂತ ಇವತ್ತು ರಾಜ್ಯಾದ್ಯಂತ ಎಲ್ಲ ಕಡೆ ವಕೀಲರು ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಂಬಲ ವ್ಯಕ್ತಪಡಿಸಕತ್ತಾರೆ. ಆ ಕಾರಣಕ್ಕೋಸ್ಕರವಾಗಿ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಭಾನುವಾರ ದಿವಸ ಬೆಳಗಾವಿಯ ಗಾಂಧಿ ಭವನದಲ್ಲಿ ಪ್ರಥಮ ಬಾರಿಗೆ panchasali ವಕೀಲರ ಮಹಾಪರಿಷತ್ ಎನ್ನುವಂಥ ಹೆಸರಲ್ಲಿ ನಾವೆಲ್ಲ ವಕೀಲರು ಒಂದು ಕಡೆ ಕೂಡಕತ್ತೀವಿ. ಫಸ್ಟ್ ಟೈಮ್ ನಾವೆಲ್ಲ ಕೂಡಿ ಈ ರಾಜ್ಯ ಸರ್ಕಾರ ಇವತ್ತಿನ ಏನು ನಿರ್ಲಕ್ಷ್ಯ ಮಾಡಿದಿಲ್ಲ ಅದನ್ನು ಯಾವ ರೀತಿಯಾಗಿ ನಾವು ಸರಿಪಡಿಸಬೇಕು ಮತ್ತು ಇದುವರೆಗೆ ನಾವು ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥ ರೀತಿಯಲ್ಲಿ ಏನಾದರೂ ಬದಲಾವಣೆ ಮಾಡ್ಕೊಳ್ಬೇಕು, ಅಥವಾ ಸುಪ್ರೀಂ ಕೋರ್ಟ್ನಲ್ಲಿರ್ತಕ್ಕಂಥ ಟು ಡಿ ಮೀಸಲಾತಿ ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ವಕೀಲರ ಮೂಲಕ ಏನಾದರೂ ವಾದ ಮಾಡಬೇಕು ಮತ್ತು ಟು ಎ ಮೀಸಲಾತಿಗೋಸ್ಕರವಾಗಿ ಸಾಮಾಜಿಕ ಹೋರಾಟ ಏನು ಮಾಡಬೇಕು. ಒಂದು ವೇಳೆ ವಕೀಲರ ನಿಯೋಗಕ್ಕೂ ಮಾನ್ಯ ಮುಖ್ಯಮಂತ್ರಿಗಳು ಸ್ಪಂದನೆ ಮಾಡದೆ ಹೋದರೆ ಬರುವಂಥ ಡಿಸೆಂಬರ್ ಅಧಿವೇಶನದಲ್ಲಿ ಉಗ್ರ ರಾಜ್ಯ ಮಟ್ಟದ ಉಗ್ರ ಪ್ರತಿಭಟನೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡಲಿಕ್ಕೋಸ್ಕರ ಇಪ್ಪತ್ತೆರಡರ panchasali ವಕೀಲರ ಮಹಾಪರಿಷತ್ತನ್ನು ಕರೆಯಲಾಗಿದೆ. ಆ ಕಾರಣಕ್ಕೋಸ್ಕರವಾಗಿ ನಮ್ಮ ವಿಜಯಪುರ ಜಿಲ್ಲೆಯ ಅಖಂಡ ಬಾಗಲಕೋಟೆ ಮತ್ತು ವಿಜಯಪುರ ಜಿಲ್ಲೆಯ ಮತ್ತು ನಾಡಿನ ಎಲ್ಲ ವಕೀಲರು ಏನೋ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ನಡೆಯುವಂಥ ಮಹಾಪರಿಷತ್ತಿಗೆ ತಾವೆಲ್ಲ ಬಂದು ಭಾಗವಹಿಸಬೇಕು. ನಾವು ಅವತ್ತು ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ಒಂದು ಹನ್ನೊಂದು ಜನ ಹಿರಿಯ ವಕೀಲರ ಟೀಮ್ ಮಾಡಿ ರಾಜ್ಯ ಮುಖ್ಯಮಂತ್ರಿ ಬಳಿಗೆ ನಿಯೋಗ ತಗೊಂಡು ಹೋಗ್ತೀವಿ. ಆ ವಕೀಲರಿಗೂ ಅವ್ರು ಏನೋ ಅಲಕ್ಷ್ಯ ಮಾಡಿದ್ದಾರೆ ಖಂಡಿತವಾಗಿ ಅವತ್ತು ಕಠಿಣವಾಗಿರ್ತಕ್ಕಂಥ ಠರಾವು ಪಾಸ್ ಮಾಡ್ತೀವಿ. ಮುಂದಿನ ಹೋರಾಟದ ಉಗ್ರ ಹೋರಾಟದ ಕುರಿತು ನಾವು ನಿರ್ಣಯಗಳನ್ನು ಕೈಗೊಳ್ತೀವಿ. ಆ ಕಾರಣಕ್ಕೋಸ್ಕರವಾಗಿ ಬೆಳಗ್ಗೆ ಹತ್ತು ಗಂಟೆಗೆ ಎಲ್ಲ ನಮ್ಮ ನಾಡಿನ ವಕೀಲರು ಕರಿಕೋಟ್ ಹಾಕೊಂಡೇ ಬರಬೇಕು. ಇದು ಒಂದು ಸಾಮಾಜಿಕ ನ್ಯಾಯದ ಹೋರಾಟ. ಮತ್ತು ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ನಾವು ಸಭೆ ಮಾಡ್ತೀವಿ, ಕೆಲವು ನಿರ್ಣಯಗಳನ್ನು ಕೈಗೊಳ್ತೀವಿ. ಅದಾದ ನಂತರ ರಾಣಿ ಚೆನ್ನಮ್ಮನ ವೃತ್ತಕ್ಕೆ ಬಂದು ಕನಿಷ್ಠ ಒಂದು ತಾಸುಗಳನ್ನು ಧರಣಿ ಮಾಡ್ತೀವಿ. ರಾಜ್ಯದ ಮುಖ್ಯಮಂತ್ರಿಗಳು ಏನು ಮಾತು ಕೊಟ್ಟು ತಪ್ಪಿದಾರಲ್ಲ, ಕಾನೂನು ತಜ್ಞರ ಸಭೆ ಕರಿತೀವಿ ಅಂತ. ಅವತ್ತಿನ ದಿವಸ ಮುಖ್ಯಮಂತ್ರಿಗಳು ಸ್ವತಃ ದಿನಾಂಕವನ್ನು ಪ್ರಕಟಿಸೋವರೆಗೂ ನಾವು ಯಾವ ಕಾರಣಕ್ಕೂ ಚೆನ್ನಮ್ಮ ಸರ್ಕಲ್ ಬಿಟ್ಟು ನಾವು ಹಿಂದಿರುಗೋದಿಲ್ಲ. ಅಂತಹ ಒಂದು ಹೋರಾಟಕ್ಕೆ ನಮ್ಮ ವಕೀಲರು ಇವತ್ತು ಸಾಕ್ಷಿಯಾಗಲಿದ್ದಾರೆ. ಹಾಗಾಗಿ ವಿಜಯಪುರ ಜಿಲ್ಲೆಯ ಎಲ್ಲ ವಕೀಲರು ಅವತ್ತಿನ ಸಭೆಗೆ ಬರಬೇಕು ಅಂತೇಳಿ ನಮ್ಮ ಜಿಲ್ಲಾ ಸ ಘಟಕದ ಪರವಾಗಿ ಮತ್ತು ನಮ್ಮ ನೂತನ ಲಿಂಗಾಯತ panchasali ವಿಜಯಪುರ ಜಿಲ್ಲಾ ಅಡ್ವೊಕೇಟ್ ಪರಿಷತ್ತಿನ ಎಲ್ಲ ಸಂಚಾಲಕರ ಪರವಾಗಿ ನಾನು ಮನವಿ ಮಾಡಿಕೊಂಡು.
ಇದೆಲ್ಲ ಕೂಡ್ತೇವೆ. ಕೂಡಿ ಅಷ್ಟರೊಳಗೆ ಇವತ್ತು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಹೈದರಾಬಾದ್ ಕರ್ನಾಟಕದ ವಿಮೋಚನೆ ದಿನ, ರಾಜ್ಯದ ಮುಖ್ಯಮಂತ್ರಿಗಳು ಗುಲ್ಬರ್ಗ ಬರಕತ್ತಾರೆ. ಇವತ್ತು ನಮ್ಮ ಕಲಬುರಗಿ ಜಿಲ್ಲೆಯ ಎಲ್ಲ ದೀಕ್ಷಾ panchasaliಗಳಿಗೆ ಹೋಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹ ಪತ್ರ ಕೊಡ್ತಾ ಇವತ್ತು ಸೆಪ್ಟೆಂಬರು ಇಪ್ಪತ್ತೆರಡಕ್ಕೆ ನಾವು ರಾಜ್ಯ ಸಮಾವೇಶ ಮಾಡಕತ್ತೀವಿ. ನೀವೇ ಕೊಟ್ಟ ಮಾತಿನಂತೆ ಒಂದು ಕಾನೂನು ತಜ್ಞರ ಸಭೆ ಕರೆದಿರ್ತೀವಿ. ಅವತ್ತು ಅಕಸ್ಮಾತ್ ಸಿ ಎಂ ಅವ್ರು ಕರೆದೇ ಹೋದ್ರೆ ಇಪ್ಪತ್ತೆರಡರ ಕಾರ್ಯಕ್ರಮ ಸುದೀರ್ಘ ಚರ್ಚೆ ಮಾಡ್ತೀವಿ. ಯಾವ ರೀತಿ ಒಂದು ಕಾನೂನು ಮುಖಾಂತರ ಹೋರಾಟ ಮಾಡಬೇಕು ಅಥವಾ ವಕೀಲರ ಮೂಲಕ ಹೋರಾಟ, ಕಾನೂನಾತ್ಮಕವಾದಂಥ ಹೋರಾಟ ಮಾಡಬೇಕು ಅಥವಾ ವಕೀಲರ ಮೂಲಕವಾಗಿಯೇ ರಾಜ್ಯ ಸರ್ಕಾರವನ್ನ ಒತ್ತಾಯ ಮಾಡಬೇಕು ಚರ್ಚೆ ಮಾಡಿ, ಒಂದ್ ವೇಳೆ ಮುಖ್ಯಮಂತ್ರಿಗಳು ನಮ್ಮ ಅವತ್ತೇನಾದ್ರು ನಮ್ಮ ಇಪ್ಪತ್ತೆರಡರ ಸಮಾವೇಶದಲ್ಲಿ ಈ ಕಾನೂನು ತಜ್ಞರ ಸಭೆ ಕರೆಯುವ ದಿನಾಂಕವನ್ನು ಕೊಡದೆ ಹೋದ್ರೆ, ನಿರ್ಲಕ್ಷ್ಯ ಮಾಡಿದೆ ಆದರೆ ಡಿಸೆಂಬರ್ ತಿಂಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಧಿವೇಶನ ಆಗುತ್ತೆ ನಮ್ಮ ಸುವರ್ಣ ವಿಧಾನಸೌಧದಲ್ಲಿ. ಅಂಥ ಸಂದರ್ಭದಲ್ಲಿ ಸರ್ಕಾರ ಗಮನ ಸೆಳೆಯುವಂತ ಒಂದು ಉಗ್ರ ಹೋರಾಟ ಯಾವ ರೀತಿ ಮಾಡಬೇಕು ಅಂತ ಅವತ್ತು ಕೂಡ ಚರ್ಚೆ ಮಾಡ್ತಾರೆ ಸಿಗ್ಬೋದು ಅಂತ. ಹಾಗಾಗಿ ಯಾಕಂದ್ರೆ ವಕೀಲರು ಸ್ವತಂತ್ರ ಹೋರಾಟದಲ್ಲಿ ಬ್ರಿಟಿಷರ ಅವೈಜ್ಞಾನಿಕ ಕಾನೂನುಗಳನ್ನು ವಿರೋಧಿಸಿ ಸ್ವತಂತ್ರಕ್ಕೋಸ್ಕರವಾಗಿಯೇ ಕಾನೂನು ಓದ್ಬಿಟ್ಟು ಅನೇಕ ಸಾವಿರಾರು ವಕೀಲರು ಹೋರಾಟದಲ್ಲಿ ತ್ಯಾಗ ಬಲಿದಾನ ಮಾಡಿ ದೊಡ್ಡ ಇತಿಹಾಸ. ಆ ಹೋರಾಟದಲ್ಲಿ ವಕೀಲರ ಪಾತ್ರ ಐತೆ. Kalyana Karnataka three seventy one column ಒತ್ತಡಕ್ಕಾಗಿರ್ಬೋದು ಮತ್ತು ನಮ್ಮ ಕಿತ್ತೂರು ಕರ್ನಾಟಕದ ಹೈಕೋರ್ಟ್ ಪೀಠ ಮಾಡಲಿಕ್ಕೆ ವಕೀಲರ ಪಾತ್ರ ಬಹಳ ದೊಡ್ಡ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ವಕೀಲರ ಮೇಲೆ ಜನರಿಗೆ ಒಂದು ನಂಬಿಕೆ, ಯಾಕಂದ್ರೆ ಅವರು ಬುದ್ಧಿಜೀವಿಗಳು, ಸಮಾಜದ ಮುಖ್ಯವಾಹಿನಿಗಿರ್ತಕ್ಕಂಥವ್ರು. ಬಹುತೇಕ ಅವರ ಒಂದು ಹಕ್ಕನ್ನ, ಅವರ ಒಂದು ಹೋರಾಟವನ್ನ ಸರ್ಕಾರ ಶಾಸಕರನ್ನ ಮಾತನ್ನ ಕಡೆಗಣಿಸಿರ್ಬೋದು. ಆದರೆ ವಕೀಲರ ಹೋರಾಟವನ್ನ ಯಾವ ಕಾರಣಕ್ಕೂ ಕಡೆಗಣಿಸಿ ಗಂಭೀರವಾಗಿ ಪರಿಗಣಿಸ್ತಾರೆ. ವಕೀಲರ ಹೋರಾಟದ ಮೂಲಕ ಟು ಎ ಮೀಸಲಾತಿಯನ್ನ ಹಂಡ್ರೆಡ್ ಪರ್ಸೆಂಟ್ ಪಡಿತೀವಿ ಅಂತ ನಂಬಿಕೆ ವಿಶ್ವಾಸ ನಮಗೆಲ್ಲ ಇದೆ.
ಎಷ್ಟಿದೆ ಸಂಖ್ಯೆ ವಕೀಲರದ್ದು ಈ ಬೆಳಗಾವಿ?
ಈಗ ನಾನು ಫಸ್ಟ್ ಟೈಮ್, ಯಾಕಂದ್ರೆ ನಮ್ಮ ಜನಾಂಗದ ಏನಾಗಿದೆ ಅಂದರೆ ನಾವೆಲ್ಲ ಬಹುತೇಕ ವಕ್ತೃತ್ವ ಮಾಡೋದ್ರಿಂದ ನಮಗೆ ಭಾಳ ದೊಡ್ಡ ಹೈಯರ್ ಎಜುಕೇಷನ್ ಮಾಡಲಿಕ್ಕೆ ದುಡ್ಡಿನ ತೊಂದರೆ. ಕೊನೆ ಪಕ್ಷ ಓದಿದ್ರು ಸಹ ಬೇರೆ ರಂಗೆ ಮೆರಿಟ್ ತಗೊಳೋದು ಭಾಳ ಕಷ್ಟ. ಇತ್ತೀಚೆಗೆ ನಮ್ಮ ಮಕ್ಕಳು ಭಾಳಷ್ಟು ಮೆರಿಟ್ ಪಡ್ಕೊಳ್ತಾರೆ. ಮೆರಿಟ್ ಇದ್ರೂ ಸಹ ರಿಸರ್ವೇಷನ್ ಇಲ್ಲ. ಅದಕ್ಕೆ ಬಹುತೇಕ ನಮ್ಮ ಜನ ಏನು ಮಾಡ್ತಾರೆ ಅಂದರೆ, ಯಾಕೆ ಸುಮ್ಮನೆ ಸರ್ಕಾರ ನಂಬ್ಕೊಂಡು ಕೂತ್ಕೊಂಡು ತಿಳ್ಕೊಂಡು ಸರ್ಕಾರದ ಉದ್ಯೋಗ ನಂಬ್ಕೊಂಡು ಬೇಡ ಅಂತೇಳಿ ತಮ್ಮ ಸ್ವಾಭಿಮಾನಕ್ಕೋಸ್ಕರವಾಗಿ, ತಮ್ಮ ಘನತೆಗೋಸ್ಕರ ಇವತ್ತು ಎಲ್ಲರೂ ವಕೀಲಿಕೆ ಮಾಡ್ತಾರೆ ಬಹುತೇಕ ನಮ್ಮಲ್ಲಿ. ನಾನೀಗ ಪತ್ತೆ ಪ್ರಕಾರ ಪ್ರತಿ ಜಿಲ್ಲೆಯಲ್ಲಿ ಒಂದು ನೂರು ನೂರೈವತ್ತಕ್ಕಿಂತನೂ ನಮ್ಮ ವಕೀಲರಿಗೆ ಕಡಿಮೆ ಇದೆ. ನಾನು ಎಲ್ಲೆಲ್ಲ ಹೋಗ್ತಿದ್ದೀನಿ, ಹೋದಾಗ ಈಗ ನಮಗೆ ಗೊತ್ತು ವಕೀಲರು ಇಷ್ಟು ಸಂಖ್ಯೆಯಲ್ಲಿ ಇದ್ದಾರೆ ಅಂತ. ಇಷ್ಟಕ್ಕಂತ ಅನ್ಕೊಂಡಿದ್ದಿಲ್ಲ. ವಿಜಯಪುರ ಜಿಲ್ಲೆ ಫಸ್ಟ್ ಟೈಮ್ ಮೀಟಿಂಗ್ ಮಾಡಿದಾಗ ಒಂದು ಹತ್ತು ಮಂದಿ ವಕೀಲರು ಕೊಡೋದು ಅನ್ಕೊಂಡಿದ್ದೆ, ಅವತ್ತು ಒಂದು ಎಪ್ಪತ್ತು ಮಂದಿ ವಕೀಲರು ಕೊಡಿದ್ರು. ಅವತ್ತು ಲೆಕ್ಕ ಹಾಕಿದ್ರೆ ಎಲ್ಲ ಬಾರ್ಗಳು ಅಸೋಸಿಯೇಷನ್ ಲೆಕ್ಕ ಹಾಕಿದ್ರೆ ಒಂದು ನೂರ ಎಪ್ಪತ್ತು ಜನ ಅದಾರೆ ಅಂತ.
ನೂರು ಮುನ್ನೂರು ಎರಡ್ನೂರು ಎರಡ್ನೂರ ಎಪ್ಪತ್ತು ಮುನ್ನೂರು.
ನಾನು ನಿನ್ನೆ ನಾಳೆ ಹಾವೇರಿ ಜಿಲ್ಲೆ ಮೀಟಿಂಗು ಹೆಚ್ಚು ನಮ್ಮ ಜನ ಅದಾರೆ. ಹಾಂ, ಮತ್ತು ನಮ್ಮ ಹಾವೇರಿ ಜಿಲ್ಲೆ ನಿನ್ನೆ ನಾಳೆ ಮೀಟಿಂಗ್ ಕರೆದೇನೆ, ಅವರು ಸ್ಟಾರ್ಟಿಂಗು ಎಪ್ಪತ್ತಂದ್ರು, ಈಗ ಅವ್ರ ಸಂಖ್ಯೆ ಆರುನೂರಕ್ಕಿಂತ ಹೆಚ್ಚು ಸಂಖ್ಯೆ ಆಗಿದೆ. ಎಷ್ಟು ವಕೀಲರು ಅಂತ. ನಾನು ಬೆಳಗಾವಿ ಜಿಲ್ಲೆ ಎಲ್ಲ ತಾಲೂಕು ಬಾರ್ ಅಸೋಸಿಯೇಷನ್ಗೂ ಭೇಟಿ ಕೊಟ್ಟು ಸಂಘಟನೆ ಮಾಡಿ ಎಲ್ಲ ಲೀಸ್ಟ್ ತಗೊಂಡಿಲ್ಲ, ಅಲ್ಲಿನೂ ಹೈಯೆಸ್ಟ್ ಅದ ಕೊಡ್ತೀವಿ. ಹಂಗಾಗಿ ನನ್ನ ಜನ ನನ್ನ ದೃಷ್ಟಿಯಲ್ಲಿ ಕರ್ನಾಟಕದಲ್ಲಿ ಕೊಂಡಿದ್ದೀನಿ. ಈಗ ಫಸ್ಟ್ ಟೈಮ್ ಕೊಡಕತ್ತೀವಿ, ನೋಡೋಣ ಎಷ್ಟಾಗತ್ತೆ ಅಂತ ಹೇಳಿ. ನಾವು ಬಹುತೇಕ ನಮ್ಮ ಹೆಚ್ಚಾಗಿ ಉತ್ತರ ಕನ್ನಡ ಜಿಲ್ಲೆಯ ವಕೀಲರನ್ನೇ ಹೆಚ್ಚು ಒತ್ತಾಯ ಮಾಡಿದ್ದೀನಿ. ಆದಾಗ್ಯೂ ಹಳೆ ಮೈಸೂರು ಪ್ರಾಂತ್ಯದ ಗೌಡ ಲಿಂಗಾಯತರು ಬರ್ತೇವೆ ಅಂತಾರೆ. ಮಲೆನಾಡು ಭಾಗದ ಮಲೆಗೌಡರು ಸಹ ನಾಳೆ ಶಿವಮೊಗ್ಗದಲ್ಲಿ ಸಾಗರದಲ್ಲಿ ಇಡೀ ನಮ್ಮ ಗೌ ಮಲೆಗೌಡ ಲಿಂಗಾಯತರು ಅವರು ಇಪ್ಪತ್ತು ತಾರೀಕಿಗೆ ಹತ್ತೊಂಬತ್ತು ಸಾಯಂಕಾಲ ಮೀಟಿಂಗ್ ಕರೆದಾರೆ. ಮತ್ತು ಮೈಸೂರು ಭಾಗದ ವಕೀಲರು ಮನೆ ಮೀಟಿಂಗ್ ಮಾಡಿ ನಾವು ಬರ್ತೇವೆ ಸ್ವಾಮಿ ಅಂದರೆ ಒಂದು ಹೆಚ್ಚು ಕಮ್ಮಿ ಒಂದು ಎರಡು ಸಾವಿರಕ್ಕಿಂತ ಹೆಚ್ಚು ವಕೀಲರು ಕೂಡ್ಬೋದು ಅಂತ ನಿರೀಕ್ಷೆ ಮಾಡ್ತೀವಿ.
ಸ್ವಾಮಿ, ತಾವು ಹೇಳಿದ್ರಿ
ಲಿಂಗಾಯತರಲ್ಲಿ ಅತಿ ಹೆಚ್ಚು ಶಾಸಕರು ಪಂಚಮಸಾಲಿಗಳು.
ಮೆಜಾರಿಟಿ ತಾವಿರು ಆದ್ರೂ ಕೂಡ ತಮ್ಗೆ ಸ- ಒಂದು ಎಮ್ ಎಲ್ ಎ ಸಹಕಾರ ಸಿಗಾಕ್ತಿಲ್ಲ ಅನ್ನೋದು ಒಂದು. ಆಮೇಲೆ ತಾವು ಹಿಂದುಳಿದ್ರ ಇಷ್ಟು ಶಾಸಕರಿದ್ರೆ ಹೆಂಗೆ ಹೆಂಗ್ ಬರುತ್ತೆ ಒಂದು. ಆಮೇಲೆ ಇಷ್ಟು ಶಾಸಕರು ಇದ್ರು ಕೂಡ ಅವ್ರು ಯಾಕೆ ನಿಮ್ಗೆ ಸಪೋರ್ಟ್ ಮಾಡಕ್ತಿಲ್ಲ ಅನ್ನೋದು ಎರಡು.
ನೋಡ್ರಿ, ನಾವು ಧಾರ್ಮಿಕವಾಗಿ ನಾವೆಲ್ಲ ಇವತ್ತು ಆಚರಣೆಗೆ ಅದೇವಿ, ಸಮಾಜದ ಮುಖ್ಯವಾಹಿನಿಗಳು ನಾವೆಲ್ಲ ಇರ್ಬೋದು. ಆದರೆ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ನಾವೆಲ್ಲರೂ ಹಿಂದುಳಿದವರು. ಹಿಂದುಳಿದ ಜಾತಿ ಬೇರೆ, ಹಿಂದುಳಿದ ವರ್ಗ ಬೇರೆ. ಇವತ್ತು ಬೇರೆ ಬೇರೆ ಸಮುದಾಯದ ಹಿಂದುಳಿದ ವರ್ಗಗಳ ಪಟ್ಟಿದೆ. ನಮ್ಮ ಲಿಂಗಾಯತ ಅನೇಕ ಒಳಪಂಗಡಗಳು, ಗಾಣಿಗ ಲಿಂಗಾಯತ, ಸಾಧು ಲಿಂಗಾಯತ, ನಮ್ಮ ಅನೇಕ ಸಮುದಾಯಗಳು ಅವರು ಶೈಕ್ಷಣಿಕವಾಗಿ ಹಿಂದುಳಿದ ಕಾರಣಕ್ಕೆ ಟು ಎ ಮೀಸಲಾತಿ ತಗೊಳಕತ್ತಾರೆ. ಅದೇ ರೀತಿ ಪಂಚಮಸಾಲಿಗಳು ಜನಸಂಖ್ಯೆ ಹೆಚ್ಚಿರ್ಬೋದು, ಆದರೆ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಹಿಂದುಳಿದಕ್ಕೆ ಆಧಾರ ಮೇಲೆ ನಮಗೆ ನಮ್ಮ ಹಕ್ಕನ್ನು ಕೊಡ್ರಿ ಅಂತ ಕೇಳಕತ್ತಾರೆ. ಆ ಹಿನ್ನೆಲೆ ಒಳಗೆ ನಾವು ಆ ಶೈಕ್ಷಣಿಕವಾಗಿ ಹಿಂದುಳಿದವರು ಅನ್ನೋದು ಈಗಾಗಲೇ ಮಧ್ಯಂತರ ವರದಿ ಕೊಟ್ಟರು ಹಿಂದಿನ ಸರ್ಕಾರದ ಜಯಪ್ರಕಾಶ್ ಹೆಗಡೆ ವರದಿ, ಆ ವರದಿ ಒಳಗೆ ನಮ್ದೆಲ್ಲ ಸರಿಯಾಗಿ ಮಾಡಿ ಕೊಟ್ಟು ಆ ಕಾರಣಕ್ಕೋಸ್ಕರ ಹಿಂದುಳಿದ
ಈಗ ಬಿಜೆಪಿ ಸರ್ಕಾರ ಹಿಂದೆ ಇವತ್ತು ಸಮಾಜಕ್ಕೆ ಏನಾದ್ರು ಈ ಹೋರಾಟಕ್ಕೆ ಹಿಂದುಳಿದ ಕಾರಣ ಆಯ್ತಾ? ಆ ಟೈಮಲ್ಲಿ ಒಪ್ಕೊಂಡ್ರಿ, ಓಕೆ ಅಂತ.
ಅಲ್ಲ. ಹ್ಮ್ ಏನಿಲ್ಲ, ಅದೇನು ಅಲ್ಲ.
ಅದೇನಾದ್ರು ನಿಮ್ ಇವತ್ತಿನ ಹೋರಾಟಕ್ಕೆ ಹಿನ್ನಡೆ ಆಗ್ತಾ ಇದೆ?
ಅದಕ್ಕೆ ನೋಡ್ರಿ, ಯಾವುದೇ ಸರ್ಕಾರ ಒಂದು ಹಂತಕ್ಕೆ ನ್ಯಾಯ ಕೊಟ್ಟಾಗ ಅದನ್ನ ನಾವೆಲ್ಲರೂ ಸಹ ಸಂದರ್ಭದಲ್ಲಿ ಸ್ವಾಗತ ಮಾಡಬೇಕು. ಸ್ವಾಗತ ಯಾಕಂದ್ರೆ ಅದನ್ನು ನಮಗೇನು ನಾವು ಹದಿನೈದು ಪರ್ಸೆಂಟ್ ಒಳಗಿರ್ತಕ್ಕಂಥ ಟು ಎ ಒಳಗೆ ಸೇರಿಸ್ತಾರೆ ಅಂತ ಹೇಳಿದ್ವಿ ನಾವು. ಹದಿನೈದು ಪರ್ಸೆಂಟ್ ಸುಳ್ಳು ಒಪ್ಪೋದು ಬಿಡೋದು ನಮಗೆ ಸಮಾಜ ಸಂಬಂಧಪಟ್ಟಿದ್ದು. ಅದು ಇಂಪ್ಲಿಮೆಂಟ್ ಆಗಿ ನಾವೇ ಹೋರಾಟ ಮಾಡ್ತೀವಿ. ಇಂಪ್ಲಿಮೆಂಟ್ ಆಗಿದ್ದರೆ ಸೆವೆನ್ ಪರ್ಸೆಂಟ್ ಈ ಸರ್ಕಾರ ಇಂಪ್ಲಿಮೆಂಟ್ ಮಾಡಿದ್ರೆ ನಮ್ಮ ಮಕ್ಳು ಎಷ್ಟು ಅನುಕೂಲ ಆಕಿತ್ತಲ್ಲ. ಸೆವೆನ್ ಎಲ್ಲ ಲಿಂಗಾಯತ ನಾವು ಕೇಳಿದ್ರೆ ಪಂಚಮಸಾಲಿಗಳಿಗೆ ಎಲ್ಲ ಲಿಂಗಾಯತರು ಕೊಡ್ತೀವಿ.
ಎಲ್ಲ
ಮತ್ತು ಅನ್ ಮತ್ತು ಅದ್ರ ಮರಾಠ ಸಮಾಜ ಸೇರಿಸಿದ್ವಿ, ಯಾರಿಗೆ ಅನುಕೂಲ ಆಕಿತ್ತು ಇಷ್ಟೊಂದು ದೀರ್ಘ.
ಎಲ್ಲ ಕೊಡ್ಸು.
ಮತ್ತು ನಾವೇನು ಮಾಡ್ತೀವಿ ಅವಾಗಂದ್ರೆ ಅದು ಅನುಷ್ಠಾನ ಬಂದಿತ್ತಪ್ಪ ಅಂದರೆ ಅದು ಹೆಚ್ಚಳ ಮಾಡಲಿ ಅಂತ ಹೋರಾಟ ಮಾಡ್ತಿದ್ವಿ. ಹೆಂಗೆ ವಾಲ್ಮೀಕಿ ಸಮಾಜ ದೇವೇಗೌಡರು ಮುಖ್ಯಮಂತ್ರಿ ಕಾಣಿಸ್ತು ಬಹುತೇಕ ಅವ್ರು ತ್ರೀ ಪರ್ಸೆಂಟ್ ಪಡ್ಕೊಂಡಿದ್ರು. ಮೂವತ್ತು ವರ್ಷದ ನಂತರ ಅವರಿಗೆ ಮತ್ತೆ ನಾಲ್ಕು ಪರ್ಸೆಂಟ್ ಹೆಚ್ಚು ಮಾಡ್ತಿದ್ರು ಹಿಂದಿನ ಸರ್ಕಾರ. ಹಂಗೆ ನಾವೇನು ಮಾಡಿದ್ವಿ, ನಾ ತ್ರೀ ಅನ್ನುವಂಥ ಗ್ರೂಪ್ನಾಗ ಅದ ಕೊನೆ ಫಸ್ಟ್ ಟೂ ಗ್ರೂಪಿಗೆ ಹೋದ್ವಿ. ಇಷ್ಟಾರ ಸಿಗ್ತಿಲ್ಲ ಬಿಡಪ್ಪ ಸದ್ಯಕ್ಕೆ, ಎಲೆಕ್ಷನ್ ಹತ್ರ ಐತಿ, ಅದನ್ನು ವಿರೋಧ ಮಾಡೋ ಅಷ್ಟು ಫಸ್ಟ್ ಒಳಗೆ ಹೋಗೋಣ ನಾವು ಟೂ ಎನ್ನುವಂಥ ಬ್ಯಾಸ್ಕೆಟ್ ಒಳಗೆ ನಾವು ಹೋಗೋಣ, ಆಮೇಲೆ ಮತ್ತೆ ನಾವು ಏನು ಅಂತ ಗ್ರೂಪಿಗೆ ಹೋಗೋ ಸಾಧ್ಯ ಐತೆ ಅಂತ ಅಂದ್ಕೊಂಡು ಒಂದು ಚರ್ಚೆ ಮಾಡಿ ಒಪ್ಕೊಂಡ್ವಿ. ಬಟ್ ಈ ಸರ್ಕಾರ ಅದನ್ನಾದ್ರೂ ಇಂಪ್ಲಿಮೆಂಟ್ ಮಾಡಿದ್ರೆ ಈ ಎರಡು ವರ್ಷದ ಎಷ್ಟೋ ಮಕ್ಕಳು ಅನುಕೂಲ ಆಕಿತ್ತಲ್ಲ. ಒಂದು ನೂರು ಮಕ್ಕಳಲ್ಲಿ ಏಳು ಮಕ್ಕಳಿಗಾರ ಅನುಕೂಲ ಆಕಿತ್ತ, ಅದು ಮಾಡಲಿಲ್ಲ.
ಯಾವುದೇ ಸರ್ಕಾರ ಬಂದ್ರು ಕೂಡ ಶಿಕ್ಷಣ ಮತ್ತು ಉದ್ಯೋಗ ವಿಚಾರವಾಗಿ ನಾವು ಮೀಸಲಾತಿ ಹೇಳ್ತೀವಿ.
ಹೌದು.
ಅಲ್ಲಿ ಯಾವ ಸರ್ಕಾರ ಬಂದ್ರು ಆ ವಿಚಾರ.
ಯಾಕೆ ಮೋಸ ಮಾಡ್ತಾ ಇದ್ದಾರೆ ಎಲ್ಲ
ನೋಡ್ರಿ, ಬೇರೆ ಎಲ್ಲಾ ಸರ್ಕಾರಗಳು ನಮ್ಮ ಲಿಂಗಾಯತ ಅನೇಕ ಒಳಪಂಗಡಗಳಿಗೆ ಯಾವುದೇ ವರದಿ ಇಲ್ಲದೇನೆ, ಯಾವುದೇ ರೀತಿಯಾಗಿರ್ತಕ್ಕಂಥ ಕಾನೂನು ಸಭೆ ಇಲ್ಲದೇನೆ ಎಲ್ಲರೂ ಕೊಟ್ಟರು. ಆದರೆ ಪಂಚಮಸಾಲಿಗಳು ಹೋರಾಟ ಮಾಡೋ ಸಂದರ್ಭದಲ್ಲಿ ಈ ಹೋರಾಟವನ್ನು ಹತ್ತಿಕ್ಕುವಂತಹ, ಈ ಹೋರಾಟವನ್ನು ಕಡೆಗಣಿಸುವಂತಹ, ನಿರ್ಲಕ್ಷ್ಯ ಮಾಡುವಂತಹ, ಅಂದ್ರೆ ಈ ಪಂಚಮಸಾಲಿಗಳು ಆರಾಮ್ ಹೊಲ ಮನೆ ಕೆಲಸ ಮಾಡ್ಕೊಂತ, ಊರ ಜಾತ್ರೆ ಮಾಡ್ಕೊಂತ, ದಾನ ಧರ್ಮ ಮಾಡ್ಕೊಂತ ಆರಾಮಿದ್ರು. ಈ ಮೀಸಲಾತಿ ಹೋರಾಟದಿಂದ ಇವ್ರ ಶಕ್ತಿ ಬೆಂಗಳೂರಿಗೆ ಮುಟ್ತು, ಪ್ರಧಾನಮಂತ್ರಿಗಳಿಗೂ ಈ ಶಕ್ತಿ ಗೊತ್ತಾಯ್ತು, ರಾಜ್ಯದ ಜನರಿಗೆ ಗೊತ್ತಾಯ್ತು ಪಂಚಮಸಾಲಿಗಳು ಲಿಂಗಾಯತರ ಹೈಯೆಸ್ಟ್ ಅಂತ. ಇದನ್ನ ಏನಾಕಿದ್ರೆ ಮುಚ್ಚಾಕ್ಬಿಟ್ರು ಎಲ್ಲರೂ ಸೇರ್ಕೊಂಡು. ಲಿಂಗಾಯತನ ಹೆಸರಿನಲ್ಲಿ ಈ ಜನಾಂಗ ಮೇಲ್ ಬರಬಾರ್ದು ಅಂತೇಳಿ ನಾವು ನೀವು ಒಂದೇ ಅನ್ಕೊಂತ ನಮ್ಮನ್ನು ಕೇವಲ ಓಟ್ ಗಳಿಕೆ ಯಂತ್ರವನ್ನು ಮಾಡಿ ಕಡಿಮೆ ಸಂಖ್ಯೆ ಇರ್ತಕ್ಕಂಥ ಲಿಂಗಾಯತರು ನಮ್ಮನ್ನು ಬಳಕೆ ಮಾಡ್ಕೊಂತ ಹೋದ್ರು. ನಾವು ಅವ್ರು ನಮ್ಮವ್ರು ತಪ್ಕೊಂತ ಹೋದ್ವಿ. ಆದ್ರೆ ಬಂದಂತ ಎಲ್ಲಾ ಸರ್ಕಾರಗಳು ಪಂಚಮಸಾಲಿಗಳ ಧ್ವನಿ ವಿಧಾನಸೌಧಕ್ಕೆ ಮುಟ್ಟಲಾರದ ಹಾಗೆ ನಮ್ಮಲ್ಲಿ ಅಸಂಘಟಿತ ವಾತಾವರಣ ನಿರ್ಮಾಣ ಮಾಡಿ ನಮ್ಮ ನಮ್ಮ ಜಗಳ ಹಚ್ಕೊಟ್ರು. ನಮ್ಮ ಹೋರಾಟ, ನಮ್ಮ ಏನೇ ಸಮಸ್ಯೆಗಳು ಇಲ್ಲೇ ಬೆಳಗಾವಿ ಜಿಲ್ಲೆ, ವಿಜಯಪುರ ಜಿಲ್ಲೆ ಇರ್ಬೇಕು ಅಂತ. ಇದು ಹೋರಾಟ ಬೆಂಗಳೂರು ಮುಟ್ಟಿದ ಮೇಲೆ ಅವ್ರಿಗೆ ಬಹಳ ದೊಡ್ಡ ತ್ರಾಸಾಗೈತಿ.
ಇಲ್ಲಿ ಇಲ್ಲಿ ಎರಡು ವಿಚಾರ.
ಮತ್ತೆ ಎಲ್ಲಿ ಲಿಂಗಾಯತ ಮತ್ತು ಉದ್ಧಾರ ಆಗ್ತಾರೋ ಅನ್ನುವಂಥ ಒಂದು ಹೊಟ್ಟೆ ಕಿಚ್ಚಿಗೋಸ್ಕರ ಅದಕ್ಕೆ ಏನ್ ಮಾಡಿದ್ರು, ಇವ್ರು ಇಲ್ಲೇ ಇರ್ಬೇಕು, ಇವ್ರು ಯಾವಾಗಲೂ ಬೆಂಗಳೂರಿಗೆ ಕೈಚೀಲ ಹಿಡ್ಕೊಂಡ್ ಬರ್ಬೇಕು, ಇಲ್ಲಿಂದ ಲೀಡರ್ ಆಗ್ಬಾರ್ದು ಅಂತ ಒಂದು ದೃಷ್ಟಿಯಿಂದನೂ ಪ್ರಾದೇಶಿಕ ಸಮತೋಲನೆಯನ್ನ ಕೆಲವು ಕಾರಣದ ಶಕ್ತಿಗಳು ಮೊದಲಿಂದ ಮಾಡ್ತಾರೆ. ಅದಕ್ಕೆ ಉತ್ತರ ಕನ್ನಡ ಪ್ರತ್ಯೇಕ ಯಾಕೆ ಹೇಳ್ತಾರೆ?
ಇಲ್ಲಿ ನೋಡ್ರಿ, ಅವಾಗ ಏನಾಯ್ತು, panchasali.